ಸುಮಾರು 3 ವರ್ಷಗಳಿಂದ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಜೆಸಿ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು, ರಸ್ತೆ ಸಮಸ್ಯೆ ಕುರಿತು ಹಲವು ಬಾರಿ ಪುರಸಭೆ ಮುಖ್ಯಾಧಿಕಾರಿಗಳಿಗೆ, ಪಿಡಬ್ಲ್ಯೂಡಿ ಇಲಾಖಾಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಸಹ ರಸ್ತೆ ಕಾಮಗಾರಿ ಮಾಡ್ತಿಲ್ವೆಂದು ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ರಾಜ್ಯ ಯುವ ಘಟಕದ ಅಧ್ಯಕ್ಷ ಸುಬ್ರಹ್ಮಣಿ ಆರೋಪಿಸಿದ್ದಾರೆ. ಈ ರಸ್ತೆಯಲ್ಲಿ 3 ಆಸ್ಪತ್ರೆಗಳು ಹಾಗೂ ಪೋಸ್ಟ್ ಆಫೀಸ್ ಇದ್ದು, ಪ್ರತಿನಿತ್ಯ ಸಾವಿರಾರು ಜನರು ಓಡಾಡುವ ಈ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟು ಪ್ರತಿನಿತ್ಯ ಸಾರ್ವಜನಿಕರು ಓಡಾಡಲು ಧೂಳಿನಿಂದ ಪರದಾಡೋದು ಒಂದ್ ಕಡೆಯಾದ್ರೆ, ಮತ್ತೊಂದು ಕಡೆ ಜಲ್ಲಿಕಲ್ಲು ಎದ್ದು ವಾಹನ ಸವಾರರು ಓಡಾಡಲು ಪರದಾಡುವ ಪರಿಸ್ಥಿತಿಯಾಗಿದೆ. ಅಂಗಡಿ ಮಾಲೀಕರು ಮಾತನಾಡಿ, ಅಂಗಡಿಗಳನ್ನೇ ನಂಬಿಕೊಂಡು ಜೀವನ ಮಾಡ್ತಿದ್ದೇವೆ. ರಸ್ತೆ ಅವ್ಯವಸ್ಥೆಯಿಂದ ಅಂಗಡಿಗಳಲ್ಲಿ ಸಂಪೂರ್ಣ ಧೂಳು ತುಂಬಿಕೊಳ್ತಿದೆ. ಹೆಚ್ಚಿಗೆ ಅನಾರೋಗ್ಯ ಕಾಡ್ತಿದ್ದು, ಅಂಗಡಿಗಳಲ್ಲಿರುವ ಪದಾರ್ಥಗಳ ಮೇಲೆ ಧೂಳು ಕೂರೋದ್ರಿಂದ ಖರೀದಿ ಮಾಡಲು ಗ್ರಾಹಕರು ಬರದೆ ತುಂಬಾ ನಷ್ಟಕ್ಕೊಳಗಾಗ್ತಿದ್ದೇವೆ ಅಂತ ತಮ್ಮ ಅಳಲನ್ನ ತೋಡ್ಕೊಳ್ತಿದ್ದಾರೆ. ಹಲವು ಬಾರಿ ರಸ್ತೆ ಸಮಸ್ಯೆ ಕುರಿತು ಅಧಿಕಾರಿಗಳಿಗೆ ಮನವಿ ಮಾಡಿದ್ರು ಸಹ ಅಧಿಕಾರಿಗಳು ಇತ್ತ ಗಮನ ಹರಿಸ್ತಿಲ್ಲ ಅಂತ ಆರೋಪವನ್ನ ಮಾಡ್ತಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು, ಶಾಸಕರು ಗಮನ ಹರಿಸುವಂತೆ ಈ ಮೂಲಕ ಮನವಿಯನ್ನ ಮಾಡಿದ್ದಾರೆ.
ನಮಸ್ಕಾರ. ಸುಮಾರು 3 ವರ್ಷದಿಂದ ಜೆಸಿ ರಸ್ತೆ ಪೋಸ್ಟ್ ಆಫೀಸ್ ಮುಂಭಾಗದ ಒಂದು ರಸ್ತೆ ಏನು ಕಾಮಗಾರಿ ಮಾಡುವಲ್ಲಿ ಈ ಶ್ರೀನಿವಾಸಪುರ ತಾಲೂಕು ಆಡಳಿತ ಅಧಿಕಾರಿಗಳು, PW ಅವರು, ಪುರಸಭೆ ಅಧಿಕಾರಿಗಳು ರಸ್ತೆಯನ್ನು ಕಾಮಗಾರಿ ಮಾಡುವಲ್ಲಿ ವಿಫಲ ಆಗಿರ್ತಾರೆ ಸುಮಾರು 3 ವರ್ಷದಿಂದ. ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯು ಒಂದು 5-6 ಬಾರಿ ಹೋರಾಟ ಮಾಡಿದೆ. ಸುಮಾರು ಒಂದು 10 ಸಾರಿ ಮನವಿಯನ್ನು ಕೂಡ ಮಾಡಿದೆ. ಅವರಿಗೆ ಯಾವುದೇ ರೀತಿಯಾದಂಥ ಒಂದು ಪ್ರತಿಕ್ರಿಯೆ ನೀಡಿರೋದಿಲ್ಲ. ಇದಿಗೋ ಇವಾಗ ಮಾಡ್ತೀವಿ, ಆವಾಗ ಮಾಡ್ತೀವಿ, PW ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಸಬೂಬು ಹೇಳ್ಕೊಂಡು ಮಾಡ್ತಾಯಿದ್ರು. ಒಂದು 2 ತಿಂಗಳ ಹಿಂದೆ ಒಂದು ದೊಡ್ಡ ಹೋರಾಟ ಮಾಡಿದ್ವಿ. ಒಂದು ತಿಂಗಳಲ್ಲಿ ರಸ್ತೆಯನ್ನು ಸಂಪೂರ್ಣ ಮಾಡಿಕೊಡ್ತೀವಿ ನಾವು ಅಂತ ಹೇಳಿದ್ರು. ಆದರೂ ಸಹ 2 ತಿಂಗಳಾಗಿದೆ, ಇದುವರೆಗೂ ಒಂದು ಸ್ವಲ್ಪ ಒಂದು ಚರಂಡಿ ಮಾಡಿದ್ದಾರೆ ಬಿಟ್ಟರೆ ರಸ್ತೆಯನ್ನು ಪೂರ್ಣ ಮಾಡೋ ಅಷ್ಟು ಇಲ್ಲ, ಇದು ಆಗಲಿಲ್ಲ ಅವ್ರ ಕೈಯಲ್ಲಿ. ತುಂಬ ಖಂಡನೀಯವಾಗಿ ಅವ್ರ ಮೇಲೆ ಬೀಳಬೇಕಾಗುತ್ತೆ. ಇವಾಗ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯು ಒಂದು 2-3 ದಿನದಲ್ಲಿ ಒಂದು ಹೋರಾಟ ಮಾಡುವಂಥ ಸೂಚನೆಯನ್ನು ನೀಡ್ತಾ ಇದ್ದೀವಿ ಅವ್ರಿಗೆ. ಒಂದು ಪೂರ್ವ ಸಭೆ ಮಾಡಿ ಒಂದು ದೊಡ್ಡ ಹೋರಾಟ ಮಾಡುವಂಥ ಸೂಚನೆ ಅವ್ರಿಗೆ ನೀಡ್ತಾ ಇದ್ದೀವಿ.
ಅವರು ಎಚ್ಚೆತ್ಕೊಂಡು ಬೇಗ ರಸ್ತೆ ಮಾಡಬೇಕು. ಇವಾಗ ಪುರಸಭೆಯವರು ನಮ್ದು ಆಗೋಗಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ PW ಅವರು ಏನೇನೋ ಇನ್ಸ್ಪೆಕ್ಷನ್ ನಡೀತಾ ಇದೆ, ಅದು ನಡೀತಾ ಇದೆ, ಇದು ನಡೀತಾ ಇದೆ ಅಂತ ಹೇಳ್ಬಿಟ್ಟು ಅದೊಂದು ಇದೊಂದು ಹೇಳ್ತಾ ಇದ್ದಾರೆ. ಇವು ಈ ಎಲ್ಲ ಈ ಗೂಡು ಪುಟಾಣಿ ಮಾತುಗಳಿಗೆ ನಾವು ಬಗ್ಗೋರಲ್ಲ, ಇಂಥ ಮಾತುಗಳು ನಾವು ಕೇಳೋದಿಲ್ಲ. ರಸ್ತೆಯನ್ನು ಕಾಮಗಾರಿ ಶುರು ಮಾಡಿದ್ರೆ ಸರಿ, ಇಲ್ಲ ಅಂದರೆ ರಸ್ತೆಯಲ್ಲಿ ಕೂತ್ಕೊಂಡು ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಯಪಡಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹಾಂ, ಮೈನ್ ಧೂಳು ಜಾಸ್ತಿ. ಬಾಗಿಲು ತೆಗಿಬೇಕಾದ್ರೆ ಧೂಳು ವರ್ಷದ ಸುಮಾರು ಒಂದು ಮರ ಬರುತ್ತೆ ಧೂಳು. ನಾವೆಲ್ಲಿಂದ ಎಲ್ಲಿಗೆ ಹೋಗೋದು? ಒಂದು ಗಾಡಿ ಹೋದರೆ ಬೇಕಾದಷ್ಟು ಧೂಳು ಬರುತ್ತೆ. ಮಾಸ್ಕ್ ಹಾಕ್ಕೊಂಡೇ ಇರಬೇಕು, ಇಲ್ಲಾಂದರೆ ಹಾಸ್ಪಿಟ್ಲಿಗೆ ಹೋಗಬೇಕು. ಇದು ಇಲ್ಲಿನ ಪರಿಸ್ಥಿತಿ ಇದೆ. ನಾವೇನು ಮಾಡ್ಬೇಕು ಹೇಳಿ? ನಾ ಯಾರನ್ನ ಕೇಳಿದ್ರು? ಮುನ್ಸಿಪಲ್ ಅವ್ರು ಕೇಳಿದ್ರೆ ಅವ್ರ ಮೇಲೆ ಹೇಳ್ತಾರೆ, ಅವ್ರು ಕೇಳಿದ್ರೆ ಇವ್ರ ಮೇಲೆ ಹೇಳ್ತಾರೆ. ನಮ್ಗೆ ವ್ಯವಸ್ಥೆ ಏನಾದರೂ ಮಾಡಿಕೊಡ್ಬೇಕು, ಕ್ಲೀನಾಗಿ ಮಾಡಿಕೊಡ್ಬೇಕು, ಅನುಕೂಲ ಮಾಡಿಕೊಟ್ರೆ ಒಳ್ಳೆಯದು.
ಆಲ್ರೆಡಿ ಒಂದ್ಸತಿ ನಾವು ಹಿಂಗೆ ಸ್ಟ್ರೈಕ್ ಮಾಡಿದ್ದೀವಿ. ಆವಾಗ ನಮ್ಗೆ ಏನು ಹೇಳಿದಾರೆ ಅಂದರೆ, ಚರಂಡಿ ಆಗಲಿ ರೋಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವಾಗ ಅವ್ರು ಕೇಳಿದ್ರೆ ಇವ್ರ ಮೇಲೆ ಹೇಳ್ತಾರೆ, ಇವ್ರು ಕೇಳಿದ್ರೆ ಅವ್ರ ಮೇಲೆ ಹೇಳ್ತಾರೆ. ನಮ್ಮ ಕಷ್ಟ ತೀರ್ಸೋರು ಯಾರೂ ಇಲ್ಲ. ಹಾಗಾಗಿ ಸ್ಥಳೀಯ ಶಾಸಕರು ಸಹ ಇದಕ್ಕೆ ಗಮನಕ್ಕೆ ತಗೊಂಡ್ಬಿಟ್ಟು ಇಲ್ಲಿ ಸುಮಾರು 4-5 ಹಾಸ್ಪಿಟ್ಲ್ ಇದೆ. ಬಟ್ ಯಾವುದೇ ಒಂದು ರಸ್ತೆ ಒಂದು ಹೇಳ್ತೀವಿ, ಒಂದು ಸಾರ್ವಜನಿಕ ತುಂಬ ತೊಂದರೆ ಆಗುತ್ತಾ ಇದೆ. ಪುರಸಭಾರಿ ಕೇಳಿದ್ರೆ ಅವ್ರ ಮೇಲೆ ಹೇಳ್ತಾರೆ, ಅವ್ರನ್ನ ಕೇಳಿದ್ರೆ ಇವ್ರ ಮೇಲೆ ಹೇಳ್ತಾರೆ. ನಮ್ಮ ಕಷ್ಟ ಕೇಳೋರು ಯಾರೂ ಇಲ್ಲ. ದಯವಿಟ್ಟು ದಯವಿಟ್ಟು ಈ ಒಂದು ವ್ಯಾಪಾರ ಗೀಪಾರ ಏನೂ ಇಲ್ಲ. ಶ್ರೀನಿವಾಸಪುರ ಮುಖ್ಯ ರಸ್ತೆ ಅಂದರೆ JC ರಸ್ತೆ. ಆದರೆ ಇವಾಗ ಆದಷ್ಟು ಅಧ್ವಾನ ರಸ್ತೆ ಯಾವುದೂ ಇಲ್ಲ ಅಂತ ಹೇಳ್ಬಿಟ್ಟು ಇಷ್ಟಪಡ್ತಾ ಇದೀವಿ. ಏನಂತಂದರೆ ಒಂದು ಸಮಾಚಾರ, ದಯವಿಟ್ಟು ಎಲ್ಲ ಅಧಿಕಾರಿಗಳಿಗೆ ಒಂದು ಮನವಿ ಮಾಡ್ತಾ ಇದೀವಿ. ನಮ್ಮ ಕಷ್ಟ ನಮ್ಮ ಸುಖನ ಕೇಳಿ ನೀವು ಮಾಡಬೇಕಂತ, ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ಸ್ಥಳೀಯ ಶಾಸಕರು ಸಹ ಇದನ್ನು ಗಮನಕ್ಕೆ ತರಿಸಬೇಕಂತ ಮನವಿ.
ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು. ಶಾಸಕರು.
ಜನನಿಬಿಡ ಪ್ರದೇಶ ಅಂತ ಏನು ಕರೆಯುವ ಈ JC road ಕಳೆದ 3 ವರ್ಷಗಳ ಹಿಂದೆ ಕಾಮಗಾರಿಯನ್ನು ಪ್ರಾರಂಭ ಮಾಡಿ 3.5 ವರ್ಷಗಳ ನಂತರ ಕೂಡ ಇದುವರೆಗೂ ಕಾಮಗಾರಿ ಪೂರ್ಣ ಮಾಡಿರುವುದಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳನ್ನ ಕೇಳಿದ್ದಕ್ಕೆ ಸಬೂಬುಗಳು ಹೇಳ್ಕೊಂಡು ನಗರ ಪುರಸಭೆಯವರ ಮೇಲೆ PWD ಅವರು ಹೇಳ್ಕೊಂಡು, PWD ಅವ್ರ ಮೇಲೆ ಪುರಸಭೆಯವರು ಹೇಳ್ಕೊಂಡು ಪ್ರತಿದಿನ ಸಾವಿರಾರು ವೆಹಿಕಲ್ಸು, ಸಾವಿರಾರು ಜನ ನಾಗರಿಕರು ಓಡಾಡುವಂಥ ರಸ್ತೆ ಬರೀ ಧೂಳುಮಯದಿಂದ ಕೂಡಿದ್ದು ಇಲ್ಲಿನ ಅಂಗಡಿಗಳ ಸ್ನೇಹಿತರಿಗೆಲ್ಲನೂ ಅನಾರೋಗ್ಯ ಕಾಡ್ತಾ ಇದೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಈ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಇಲ್ಲಿ ಓಡಾಡ್ತಕ್ಕಂಥ ಸಾರ್ವಜನಿಕರಿಗೆ ಮತ್ತು ವಾಹನಗಳಿಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ನಿಮ್ಮ ಮೂಲಕ ವಿನಂತಿ ಮಾಡಿಕೊಳ್ತೇನೆ. ಈಗಾಗಲೇ ಸುಮಾರು ಸಲ ಇದನ್ನು ಪ್ರತಿಭಟನೆ ಮಾಡಿ ಸಾರ್ವಜನಿಕರ ಮುಖಾಂತರ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ರೂ ಕೂಡ ಇದುವರೆಗೂ ಯಾವುದೇ ರೀತಿಯಾದಂಥ ಪ್ರಯೋಜನ ಆಗಿರುವುದಿಲ್ಲ. ಹಾಗಾಗಿ ಇದು ಹಿಂಗೆ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಕಸ್ತೂರಿ ಜನಪರ ವೇದಿಕೆ ವತಿಯಿಂದ ಹಮ್ಮಿಕೊಳ್ಳಲಾಗುವುದು ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಮನವಿ ಮಾಡ್ತಾ ಇದ್ದೇನೆ.